ಅಮ್ಮ ಅವ್ರ, ಅಮ್ಮ ಅವ್ರ, ಪಲ್ಯ ತಂದೇನ್ರಿ, ಬರ್ರಿ. ಯಾವಾಗ ಬರ್ತಾರ ಏನ್ ಇವ್ರ? ನೀರ್ ಒಂದ್ ಗ್ಲಾಸ್ ಅಂತೂ ಮೊದಲ್ ಕುಡ್ಯಾಕನ, ಆಮೇಲ್ ಚಾ ಕೇಳ್ತೇನ, ಆಮೇಲ್ ಜ್ಯೂಸ್. ಅಮ್ಮ ಅವ್ರೇ, ಅಮ್ಮ ಅವ್ರೇ.
ಯಾರ್ ಬಂದ್ರವ ಈಗ?
ಬಂದಳವ. ಅಮ್ಮ ಅವ್ರ, ಎಷ್ಟ್ ಕರೆಯೋದ್ರಿ ನಿಮ್ಗ?
ನೀ ಯಾರವ್ವ ತಂಗಿ?
ಪಲ್ಯ ಮಾರಾಕ್ರಿ ನಾ.
ಅವ್ವ?
ಇದೇನ್ ಪಲ್ಯ ತಂದ ನೋಡ್ರಿ, ಬಾಳ ವಜನ್ ಆಗತ್, ತಗೋ ತಗೋ.
ಅಲ್ಲ ಈ ಅಲ್ಲ ಈ
ಅವ್ವ ವಜನ್ ಆಗತ್ರಿ, ತಳಗಿಳಿಸ್ರಿ ಅಕ್ಕ ಅವ್ರ.
ಅಲ್ಲ ತಂಗಿ, ಮಾವ ತಗೊಳಕ್ ಕೊಡುದಿಲ್ಲ ಪಲ್ಯ ಅದು. ನಮ್ಮ ಮನ್ಯಾಗ ಹಿಂಗ್ ಪಲ್ಯ ನಡೆಯುದಿಲ್ಲವ.
ಪಲ್ಯ ಯಾಕ್ ನಡೋದಿಲ್ರಿ?
ಇಲ್ಲವ, ಮಾವ ಶಾರದಾಗ ಹಿಂಗ್ ತಗೊಳ್ಬೇಡ ಅಂತ ಹೇಳ್ಯಾನ ಇಲ್ಲಿ. ನೀ ಹೋಗ.
ಇಲ್ಲ, ಚಂದ ಪಲ್ಯ, ತಾಜಾ ತಾಜಾ ಪಲ್ಯ ತಂದನ್ನ.
ಹಂಗ ನಡೆಯಲ್ಲವ ತಂಗಿ.
ಹಿಂಗ್ ವಜನ್ ಹೊತ್ಕೊಂಡ್ ಬಂದಿದ್ ತಂಗಿ ಕಳ್ಸಾಕ.
ಮಾವ ಹೋಗ್ಯಾನ ಈಗ ಬಾ ತಗೊಂಬರಾಕ್ ಪಲ್ಯ.
ಮಾವ ಏನ್ ಮಾಡ್ತಾನ್ ಬಿಡಾಕ, ತಗೋ ತಳಗಿಳಿಸ್.
ಪಲ್ಯ ತಗೊಂಬರಾಕ್ ಹೋಗ್ಯಾನ ಮಾವ. ನಂಗ ಏ, ನೀ ಹೋಗವ್ವ, ನಂಗ್ ಬಾಳ್ ಬಂದ್ಮೇಲೆ ಬೈತಾನ.
ಅವಂಗ್ ಬ್ಯಾಡ ಅಂತ ಹೇಳ್ರಿ, ಆ ಫೋನ್ ಹಚ್ರ ಅವಂಗ್. ಅಕ್ಕ ಅವ್ರ, ಮನ್ಯಾಗ ದುಡ್ಡು ಇಲ್ರಿ, ಬರ್ರಿ ಅಕ್ಕ ಅವ್ರ. ಆಗ್ವಾತ್ರಿ, ಒಂದ್ ಪಲ್ಯ ತಗೋರಿ, ಒಂದ ತಗೋರಿ ಅಕ್ಕ ಅವ್ರ, ಒಂದಾದ್ರೂ ತಗೋರಿ ಅಕ್ಕ ಅವ್ರ.
ಅವ ಪಾಪ ತಂಗಿ ಯಾರೋ ಬಂದೈತಿ ಪಲ್ಯ ತಗೊಂಡ. ಮಾವ ನನಗ ಪಲ್ಯ ತಗೋ ಶಾರ್ ಊರಾಗ ಎಲ್ಲಾ ಹಿಂಗ್ ಮಾಡ್ಕೊಂಡ್ ಕೊಡ್ಬೇಡ ಅಂತ ಬೈಕೋತ್ ಕೂಡ್ತಾನು. ಹೆಂಗ ತಗೊಲಿಲ್ಲ ಪಲ್ಯ ತಂಗಿಯವ್ ಕಡೆ ಕೇಳವಾತ. ಅಕ್ಕ ಸ್ವಲ್ಪ ತಗೋ, ಅಯ್ಯ ಅಕ್ಕ ಸ್ವಲ್ಪ ತಗೋ ಅನ್ನತೈತಿ ಜೀವನ ನನ್ ಕೇಳವಾತ.
ಅಕ್ಕ ಬಾರ, ಒಂದ್ ಪಲ್ಯ ಆದ್ರೂ ತಗೋ ಬಾ. ನಿಮ್ ಮಾವ್ ತರ್ತಾನು, ಒಂದಾದ್ರೂ ತಗೊಂಡ್ ಹೋಗ, ವಜನ್ ಆಗತೈತೆ ಅಕ್ಕ.
ತಂಗಿಯವ್ವ, ನಿನ್ ತ್ರಾಸ್ ನಂಗ್ ನೋಡಾಕ್ ಆಗವತ್. ಬಾ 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 ತಂಗಿಯವ್ವ, ಬಾ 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 ಒಳಗ ಬಾ.
ಅಕ್ಕ, ನಿನ್ ಕಾಲ್ ಬೀಳ್ತೆ. ಒಳಗ ಬರ್ಲಕ್ಕ, ಇಲ್ಲೇ ತೋರಿಸ್ತಾನ್ಲ.
ಹ್ಮ್, ಬಾ ಬಾ, ಇರ್ಲಿ ಬಾ.
ಬ್ಯಾಡ್ ತಗೋ, ಮಾವ್ ಬೈತಾನ್ ಬಾ ನಿಂದ.
ಚಲೋ ಅದಿಲ್ಲ, ಬಾ ಬಾ, ಚಲೋ ಅನ್ಸತೈತಿ ನೋಡಂತೆ, ಬಾ ಬಾ.
ಒಳಗ ಬರ್ಲಿ?
ಕೂಡ್ ಬಾ ಬಾ.
ಬ್ಯಾಡ.
ಅಯ್ಯ, ಟೈಮ್ ಐತ್, ಬಾ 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 ಬಾ. ಕೂಡ್ ಕೂಡ್
ಹಗರ ಆತ್ ನೋಡು.
ಕೂಡ್ ತಂಗಿಯವ್ವ.
ಅಕ್ಕ ಅಕ್ಕ, ಕುಂಡ್ಬ್ಯಾಡ ಒಂದ್ ನಿಮಿಷ. ಸ್ವಲ್ಪ ಭಾಳ ಗಂಟ್ಲು ಒಂದಾತೈತಿ, ಒಂದ್ ಗ್ಲಾಸ್ ನೀರಾದ್ರೂ ಕೊಡ್ತೀಯೇನ್ ನೋಡ್.
ತಂಗಿಯವ್ವ, ನಿಂಗ್
ಬೆಳಗ್ಗೆದಿಂದ ತಿರುಗಾಡತೇನ.
ನೋಡಾಕೆ ನಂಗ್ ಬಾಳ್ ಜೀವ ಮರ್ಗಾತೈತೆವ್ವ.
ಇಷ್ಟ ಹೆಂಗ್ ಒಳ್ಳೆ ಆಕದಿ ನೀ? ಚಲೋ ಸಿಕ್ಕಿದ್ಲ್ ನೋಡಿ, ಈಕಿಂದ ಮಾಡ್ತೇನೀಗ. ಮನ್ಯಾಗ ಕರ್ಕೊಳಗಿದ್ಲು, ಸ್ವಲ್ಪ ಅಳಂತ್ಲೆ ಫುಲ್ ಒಳಗ ತಂದ್ ಕುಣ್ಸಾಳು. ಬಾಳ ಒಳ್ಳ್ಯಾಕದಾಳ ಈಕಿ. ಮಾಡ್ತೇನೀಗ. ಅಯ್ಯೋ ಬಂದ್ಲ.
ತಂಗ್ಯವ್ವ, ತಗೋ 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 ತಂಗ್ಯವ್ವ, ಭಾಳ ಪರಿಸ್ಥಿತಿ ಕಠಿಣ ಐತಿ ಮನ್ಯಾಗ.
ತಂದ್ವಾ. ಯಾರ್ ಹಿಂದಿಲ್ಲ ಮುಂದಿಲ್ಲ. ಅದೆಲ್ಲ ತೆಗಿಬ್ಯಾಡವಾ, ಈಗ ಅಳಾಕ ಕುಂತನ.
ನೀ ಯಾಕೆ ಕೂತ್ ಕೂತ್ ಬಂದಂಗಳ ಹೊಟ್ಟೆ ಗಪ್ಪ.
ಇಲ್ ಬಿಡ, ಪಲ್ಯ ತೋರಿಸ್ತೇನೆ ಬಿಡು, ತಲೆ ಕೆಡ್ಸ್ಕೊಬೇಡ. ಪಲ್ಯ ತೋರಿಸ್ತೇನೆ. ಮತ್ ಹೋಗ್ಬೇಕ್ ನಾ ಅಲ್ಲಿ, ಕೆಲ್ಸ ಅದಾವ್ ನಂದ್. ಪಟ್ ಪಟ್ ಮಾಡು ಸ್ವಲ್ಪ. ನೋಡಿಲ್ಲಿ ಎಷ್ಟ್ ತಾಜಾ ಪಲ್ಯ ತಂದೇನಿ.
ನಿಮ್ಮ ಹೊಲ್ದಾಗಿದ್ದ?
ನಮ್ಮದ್ ಎಲ್ಲಿದ್ ಹೊಲವ?
ಅಯ್ಯೋ ಪಾಪ. ತಂಗ್ಯವ್ವ, ಹರಿವು ಪಲ್ಯನು ಚಂದ ಚಲೋ ತಂದಿಲ್ಲ.
ಚಂದ ಎಲ್ಲಾ ತಾಜಾ ಅದಾವ. ನೀನ ಇಷ್ಟು ಅಳಾಕದಿ, ನಿನ್ ಮಾವ ಎಷ್ಟ್ ದೇವ್ರ ಅಂತ ಹೌದ.
ಇಲ್ಲವಾ, ನನ್ ದೇವ್ರ ಅಂತ ಅಂತಾರೆ ಬಾ ವಾಳದನು.
ಇಲ್ಲಿ ಹೇಳಿದ್ರೆ ಕೇಳ್ತಾನ್ವಾ, ಪ್ಲೀಸ್.
ಇಲ್ಲ, ಅವ್ನ ಕೆಲಸ ಮೇಲೆ ಆಫೀಸ್ ಒಳಗೆ ತಾನ ಹಚ್ಚಾಕ್ ಬರೋದಿಲ್ಲ ಅವ್ನ ಫೋನ್.
ಏ ಅದೇನ?
ಮಾವು ಶೋ ಎಲ್ಲ ಮಾಡ್ಯಾನ.
ಭಾರಿ ಐತ್ಲಾ.
ಎಲ್ಲ ಸಾಮಾನು. ತಂಗ್ಯವ್ವ, ಏನ್ ಮಾತ್ ಕೇಳ್ತಿ? ಕೇಳ ಕೇಳ.
ಇಲ್ ತಗೋ, ನೀ ಬೈತಿ ಬಿಡ್, ಪಟ್ ಪಟ್ ತಗೋ ಹೋಗ್ತೇನ.
ಇಲ್ಲ, ನಾ ಯಾಕೆ ಬೈಲಿ ನಿಂಗ? ಹೇಳವ್ವ,
ಇಲ್ ಬ್ಯಾಡ್ ಬಿಡ್ವಾ, ನಮ್ಮಂತವ್ರ್ಗ ಅದೆಲ್ಲ ಸರಿ ಅನ್ಸ.
ಹೇಳ ತಂಗ್ಯವ್ವ.
ಇಲ್ಲಿಲ್ಲ ಆಗ.
ಇರ್ಲಿ, ಹೇಳ. ನಾ ಯಾರಿಗೂ ಹೇಳುದಿಲ್ಲ, ಹೇಳ ಹೇಳ.
ಅದೇನಂದ್ರ, ನಾ ಯಾವಾಗೂ ಇಂಥ ಮನ್ಯಾಗ ಬಂದಿಲ್ವ, ನೀ ನಂಗ್ ಮನ್ಯಾಗ ಕರೆದಿ, ದೇವತೆ ಅದಿವ ನೀ.
ಗಪ್ಲ, ಅಳ್ಬೇಡ ಅಳ್ಬೇಡ, ಗಪ್ಪ. ಹಂಗ ಅನ್ಬಾರ್ದ. ಗಪ್ಪ ಗಪ್. ನಾವ ನಮ್ಮ ಊರಾಗ ಹಿಂಗ.
ಹೆಂಗೆ ಈಕಿಗ್ ಹೆಂಗ ಮನ್ಯಾಗ ಕರೆದ್ವ?
ಇಲ್ಲ, ನಮ್ಮ ಊರಾಗ ಹಿಂಗ. ನಮ್ಮ ಊರಾಗ ನಾವ್ ಎಲ್ಲಾರ್ಗು ಹಿಂಗ ಮಾಡ್ತೇವ, ಕರಿತೇವ.
ಇಷ್ಟ ಅರಮನೆ ಅಂತ ಮನ್ಯಾಗ ನನ್ ಕಾಲ, ಛೀ ಛೀ. ಅಯ್ಯೋ ತಪ್ಪಾಯ್ತೇನ, ಬಿಡ್ತೇನ್ವಾ, ಇಲ್ಲವ ನಂಗ ಆಗೋದಿಲ್ಲ.
ಹಂಗೆ ಏ ಕೂಡವ್ವ, ಊಟ ತಗೊಂಬರ್ತೇನೆ, ಕೂಡ.
ಊಟ
ಹ್ಮ್, ಕೂಡು, ಊಟ ತಗೊಂಡ್
ನಿನ್ನ ಅಂತಾಕಿಗೆ ಎಲ್ಲಿ ನೋಡಿಲ್ವಾ ನಾ.
ಗಪ್ಪ, ಊಟ ತಗೊಂಬರ್ತೇನೆ. ಗಪ್ಪ, ಹಂಗ ಮಾಡ್ಬೇಡ ಗಪ್.
ಊಟಕ್ ತರ್ತಿ ಈಗ?
ಅವ್ವ ಇತ್ತ ಮುಂದಿದಿ ಇವು ಪಲ್ಯ ಇದ್ಗೆ ಗೆವಡಿಕಾಯಿ ನನ್ನ ಮಗಳಿಗೆ ಭಾಳ ಇಷ್ಟ ಇದೆ.
ಗೇವಡಿ ಕಾಯ್ವ ಅದೇನ? ನಿಮ್ ಮನಿ ಮುಂದ ಅದೆಲ್ಲ ಎಲ್ಲಿ?
ನಿನ್ ದುಡ್ಡು ತಗೋದೆ.
ಎಷ್ಟು ಒಳ್ಳೆ ಆಕದಿವ.
ಎಲ್ಲಾನು ತಗೋತೇನ್ ತಂಗ್ಯವ್ವ, ಏನ್ ಚಿಂತೆ ಮಾಡ್ಬ್ಯಾಡ. ಮತ್ತ ದಿನಾಲು ನನ್ ಮನಿಗ್ ಬರ್ಬೇಕು ನೀ ಪಲ್ಯ ತಗೊಂಡ. ದಿನಾಲು ನಂಗ ಪಲ್ಯ ಕೊಡ್ಬೇಕು ನೋಡ.
ದಿನಾಲು ಹೆಂಗ್ ಬಲ್ವಾ, ದೂರ ಆಗ್ತೈತಿ ನಂಗ. ನಾ ಕಟ್ಟಾತಿ ಬಿಡು, ನಾ ಕಟ್ತೇನೆ ಬಿಡು.
ತಂಗ್ಯವ್ವ, ಊಟ ತಗೊಂಬರ್ತೇನೆ ಗಪ್. ಊಟ ಮಾಡಂತೆ, ಊಟ ಮಾಡಿ.
ಊಟಾನು ಕೊಡಾಕ.
ಊಟ ಕೊಡ್ತೀನಿ ಗಪ್ಲ, ಮತ್ತ ಇಷ್ಟ್ ಮಾಡೇನಿ.
ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಕಂಡಂಗ್ ಕಾಣತಿ ನೋಡು.
ಗಪ್ಪ ಗಪ್ಪವ್ವ, ಕೊಡ್ತೇನೆ ಗಪ್ಪ. ಎಷ್ಟು ಹೊಗಳಾತಿ ಬಿಡವ್ವ ತಂಗ್ಯವ್ವ. ನಾ ಎಲ್ಲಾರ್ಗು ಹಂಗ ಮಾಡ್ತೇನೆ, ನಿಂಗ ಅಷ್ಟ ಅಲ್ ತಂಗ್ಯವ್ವ. ಗಪ್ ಗಪ್, ದೇವ್ರ ನಂಗ ನಿಂಗ್ ಕಳ್ಸ್ಯಾನ ಗಪ್.
ಹೋಗುವ ಪಟ್ನ ಊಟ ತಗೊಂಬಾ ತಿನ್ನು.
ತಗೊಂಬರ್ತೇನೆ ಗಪ್, ನೀರ್ ತಗೊಂಬ, ಊಟ ತಗೊಂಬರ್ತೇನಿ ನಿಂಗ.
ಪೆದ್ದ ಇಕ್ಕಿಗೇನ್ ಗೊತ್ತ ನಂದೇನ್ ತಲಿ ಅಂತ. ಮಳ್ಳ ಐತಿದು.
ಬರೋಬ್ಬರಿ ಬಂದ ನೋಡ್ ನಾ. ಒಂದ್ ದಿನ ಒಳಗ್ ಕರೋಡ್ಪತಿ ಆಗ್ತೇನೆ. 1 ಲಕ್ಷ ಗ್ಯಾರಂಟಿ. ಅಮ್ಮ ಅವ್ರ ಬೇಗ ಬರ್ರಿ, ಬೇಗ ಬರ್ವಾ.
ತಗೊಂಬನಿಗಪ್ಪವ ತಂಗಿವ, ನಿನ್ಗೆಲ್ಲ ತಗೊಂಬರತೇನ್ ನಾ. ತಗೋ, ತಿನ್ನು, ತಗೋ.
ಅಯ್ಯ, ಇಷ್ಟೆಲ್ಲ ತಂದ.
ತಿನ್ ತಂಗ್ಯವ್ವ, ಇದೇನ್ ಭಾಳ ಐತಿ? ತಿನ್, ಮತ್ತ್ ತರ್ತೇನ್ ನಿಂಗ, ಮತ್ತ್ ತರ್ತೇನ್, ತಿನ್. ನಾ ತಿನ್ನಿಸ್ಲಿ ನಿಂಗ? ನಾನ ತಿನ್ನಿಸ್ತೇನೆ ನನ್ನ ಕೈಯಾರೆ ತಂಗಿ. ತಿನ್ನ, ಯಾಕೆ ಅಳಾತಿ? ಬರಿ ಬರಿ ಬರಿ, ನಾ ಅಕ್ಕ ಇಲ್ಲ ನಿಂಗ? ತಿನ್ನ, ತಗೋ ಇದ. ಬಿಡಿಗ ಅಳ್ಬೇಡ, ನೀ ಅಳ್ಬೇಡವ್ವ. ನೀ ಅಳಂತಿ ನಂಗ ಅಳು ಬರ್ತೈತಿ. ಗಪ್ಪ ಅವ್ವ ತಂಗ್ಯವ್ವ, ಗಪ್ ಗಪ್ಪ ಅವ್ವ, ನೀ ಅಳ್ಬೇಡ, ಗಪ್ ಗಪ್. ತಗೋ ಇದ, ತಗೋ, ತಿನ್ನ ತಿನ್ನ ತಿನ್ನ.
ನನ್ನ ನೀ ತುತ್ತು ಮಾಡ್ತೀನಿ.
ತಿನ್ನವ್ವ ತಂಗ್ಯವ್ವ, ತಿನ್ನ ತಿನ್ನ.
ಆಶೀರ್ವಾದ ಐತ್ ನೋಡುವ.
ತಂಗ್ಯವ್ವ ತಿನ್ನ, ನನ್ನ ಮಾವು ಏನು ಕಮ್ಮಿ ಮಾಡಿಲ್ಲ. ತಿನ್ ತಿನ್, ಮತ್ತ ಟೈಮ್ ಆಗ್ತೈತಿ ನಿಂಗು. ತಿನ್ ತಿನ್.
ಒಂದ್ ಕೆಲ್ಸ ಮಾಡ್ತೇನೆ ಅಕ್ಕ, ಎಲ್ಲಾ ಕಟ್ಕೊಂಡ್ ಹೋಗ್ತೇನೆ. ಮನ್ಯಾಗ ಹಸಿದ್ ಕುಂತಾವ, ಅವಾಗ ಬಿಟ್ಟು ನಾ ಹೆಂಗ್ ತಿನ್ಲೇವ?
ಅವ್ವ ಗಪ್ಪ, ಅಲ್ಲಿ ಒಳಗ ಐತಿ, ಇನ್ನೂ ಭಾಳ ಕಟ್ಕೊಂಡ್ ಬರ್ತೇನೆ. ಗಪ್ ಗಪ್ ಗಪ್ಪ, ಅಳ್ಬೇಡ.
ಅವ್ರ ಹೊಟ್ಟಿ ಹಸ್ದಾಗ ನಂಗ ಆಗೋದಿಲ್ವ, ನಾ ಕಟ್ಕೊಂಡ ಹೋಗಾಕ.
ಅನ್ನ ಅದು ತಿನ್ಸು.
ಬ್ಯಾಡ, ಕಟ್ಕೊಂಡ್ ಹೋಗ್ತೇನೆ ಹಪ್ಪಳ ಅಷ್ಟೇ.
ಏನವ ಈ ತಂಗ್ಯವ್ವ, ಏನ್ ಕೇಳವ ತಿನ್ವಾತ್ಲಕ್ಕವ. ಅನ್ನ ಅದು ತಿನ್ನಂತಿಗ ತರ್ತೇನ್.
ಕುಂಡ್ ಕುಂಡ್ ಕುಂಡ್
ಊಟ ಮಾಡು, ಹುಡುಗರಿಗೆ ಅನ್ನ ಅದು ಇದು ಎಲ್ಲ ಕಟ್ಕೊಂಡ್ ಬರ್ತೇನಿ. ಹ್ಮ್.
ಕುಂಡ. ಆಸೆ ಬಗ್ಗೆ ಕೇಳಲಿಲ್ಲ ನಾನು.
ಏನವ ನಿಂದೇನ್ ಆಸೆ ಐತಿ?
ಇಂಥ ಮನೆ ಅಂತ ಮನ್ಯಾಗ ಬಂದೇನಿ, ಒಂದ್ಸರಿ ಮನಿ ತೋರಿಸ್ತೀವ?
ಅವ್ವ ಮನಿ ಅದೆಂತ ದೊಡ್ಡ ಆಸೆನವ, ನಡಿಲ ಎಲ್ಲ ತಿರ್ಗ್ಯಾಡ್ ಮನಿ ತೋರ್ಸ್.
ತೋರಿಸ್ತಿ? ನನ್ನ ಅಂತ ಆಕಿಗ
ಐ ನೀ ಏನವ, ನಮ್ಮ ಊರಾಗೆಲ್ಲ ಹಿಂಗಾದಾರ.
ಹಂಗೆ ಮಾರಾಕಿಗ ತಂದ್ ಊಟ ಕೊಡ್ತಿ, ನೀರ್ ಕುಡ್ಸಿದಿ, ಈಗ ಮನಿನೂ ತೋರ್ಸಾಕ.
ಅಯ್ಯ ಎಷ್ಟು ಹೊಗಳಾತಿವ, ನಡಿ ನಮ್ಮ ಮನಿ ನೋಡ್.
ಇಷ್ಟು ಪುಣ್ಯದ ಕೆಲ್ಸ ಮಾಡತ್ತಿ ನೀ, ನಂದ್ ಆಶೀರ್ವಾದ ನಿಂಗೆ ಯಾವಾಗ್ಲೂ.
ನಡಿ ಮನಿ ನೋಡ್ ನಡಿ ನಡಿ ಮನಿ ನೋಡ್, ನಡಿ ನಡಿ ನಡಿ. ಕಟ್ಟೆ ಕೊಡ್ಲಿ?
ನೀ ಕಟ್ಕೊಂಡ್ ಬಾ ಅನ್ಕ ಮಟ ನಾ ಮನಿ ನೋಡ್ಲಿ.
ನೀನು ಮನಿ ನೋಡಾಕಿ? ನೋಡೋಗ್ಲ.
ನಿಂಗ್ ಸುಳ್ಳ ಕೆಲ್ಸ ಅದಾವಲ್ಲ.
ನೋಡೋಗ್, ನಿಂದ ಮನಿ ಐತಿ, ಹೋಗ ನೋಡೋಗ.
ನಂದ ಮನಿ?
ನಿಂದ ಮನಿ ಇದ, ನೋಡು.
ನಂದ ಮನಿ ಅನ್ಬ್ಯಾಡವ, ಬ್ಯಾಡ.
ನನಗ ತಂಗಿ ಸಿಕ್ಕಿದಾಳ.
ಇಷ್ಟ್ ತೋರ್ಸಿದ ಅದ ಬಾಳ.
ನಾ ಎಲ್ಲಾ ಕಟ್ಕೊಂಡ್ ಬರ್ತೇನಿ ನಿಂಗ.
ದೇವ್ರಂತ ಅದಾಳವ.
ಚೀಲ ತುಂಬ ಎಲ್ಲಾ ಊಟ ಕಟ್ಕೊಂಡ್ ಬರ್ತೇನಿ. ಹೋಗ್ ಹೋಗ್, ಪಟ್ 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 ನೋಡು ಎಲ್ಲ. ಮ್ಯಾಲು ಹೋಗಿ ನೋಡ್ಕೊಂಡ್ ಬರೋ, ಮ್ಯಾಲು ಐತಿ.
ಮ್ಯಾಲ್ಯೂ ಐತಿ.
ಎಲ್ಲಾ ಎಲ್ಲಾ ಐತಿ. ಭಾಳ ಭಾಳ್ ಮಾಡ್ಯಾನ ಮಾವ್, ಭಾಳ್ ಮಾಡ್ಯಾನ, ಬಾ.
ಒಳಗ್ ಹೋದ್ಲ ಅಕ್ಕ. ಇದೆಲ್ ಮುಚ್ಕೊಲಿ? ಆ ಗಂಟ. ನಂಗ ಮನಿ ತೋರಿಸ್ತಾಳಂತ, ಎಲ್ಲ್ಯಾಕ್ ಇರ್ಬೋದ ಐಕ? ನಂಗ ಮನಿ ತೋರ್ಸಿದ್ಲಂದ್ರ.
ತಂಗ್ಯವ್ವ.
ಯವ್ವ ಯವ್ವ ಯವ್ವ.
ತಂಗ್ಯವ್ವ.
ನಾ ಹೇಳ್ ನೋಡ್ತಿದ್ದೆವ ಇಂತದ.
ಬಾ. ಬಾರವ್ವ, ಇನ್ನು ಟಿವಿ ಮಾವ್ತ ನಾನ್ ನಂಗ್ ನೋಡಾಕ್ ಟೈಮ್ ಪಾಸ್, ಈ ಟೈಮ್ ಪಾಸ್ ಮಾಡ್ಕೋತೇನೆ ನಾ. ಟಿವಿ ಹಚ್ಚಿರ್ತೇನಿ ಮತ್ತ. ಬಾ ಬಾ, ಬೆಡ್ರೂಮ್ದಾಗ ಬಾ ಬಾ.
ಬೆಡ್ರೂಮ್ದಾಗ ನಂದೇನ್ ಕೆಲ್ಸವ?
ಬಾಲ ಬಾ.
ಏ, ಬೆಡ್ರೂಮ್ದಾಗ ಬ್ಯಾಡ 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 ಬ್ಯಾಡ.
ನೋಡ್ ಬಾ. I photo ನೋಡ್ ಬಾ ಮಾವಂದ.
ಫೋಟೋ ಮಾವಂದ್ ಐತಿ.
ಬಾ ಬಾ ಬಾ. ಬಾ ತಂಗ್ಯವ್ವ, ಮಾವ ನೋಡಲ್ಲಿ.
ಮಾವ ಎಷ್ಟ್ ಚಂದ ಅದಾನ್ಲ.
ಮಾವ. ನನ್ ಮಾವ.
ನನ್ ಮಾವ.
ನನ್ ಮಾವ ಇವ.
ಅವ್ವ, ಮಾವ ಎಷ್ಟ್ ಚಂದ ಅದಾನು.
ಬಾಳ್ ಚಲೋ ಮತ್ ಬಾಳ್ ಶಾನೆ ಅದಾನ.
ಇಬ್ರುದು ಶ್ರೀರಾಮನ ಸಾಕ್.
ನನ್ ಮಗ, ನನ್ ಮಗಳ. ಬಾ ಬಾ, ತೋರ್ಸ್ತೇನ್ ಬಾ ಬಾ. ಇನ್ನೂ ಭಾಳ ಐತ್ ನೋಡೋದ್, ಬಾ ನೀ ಬಾ ಬಾ, ನಡಿ ಬಾ.
ಮತ್ತೆ ಎಲ್ ಕರ್ಕೊಂಡ್ ಹೊಂಟ್ಯಾವ?
ಬಾಲ ಈ ಕಡೆ, ಈ ಕಡೆ ಒಳಗ್ ಬಾ.
ಇಷ್ಟ ನೋಡಿದೆ ಸಾಕಾಗ್ ಹೋತು.
ಇನ್ನೂ ಭಾಳ ನೋಡೋದೈತ್, ಬಾ ನೀ. ಇದು ನನ್ ಮಗಳ ರೂಮ.
ಹೌದಾ?
ಅವ್ವ, ನೀ ಎಲ್ಲಾ ಮನಿ ಎಲ್ಲಾ ನೋಡ, ಚಾ ಮಾಡ್ಕೊಂಡ್ ಬರ್ತೇನಿ. ಏನು ಊಟಾನು ಮಾಡ್ಲಿಲ್ಲ, ಏನಿಲ್ಲ ನೀ.
ನಾ ನೋಡ್ತೇನ್ ತಗೋ.
ಚಾ ಮಾಡ್ಕೊಂಡ್ ಬರ್ತೇನಿ ಚಾ.
ಯವ್ವ ಯವ್ವ ಯವ್ವ, ಏನ್ ಮನಿನ ಇದ? ಇದು ಬಂಗಾರದ. ಅಕ್ಕ ಒಳಗದಾಳ, ಚಾ ಮಾಡ್ಕೊಂಡ್ ಬರ್ತಾಳ. ಎಬ್ಬಸ್ಲಿ.
ತಂಗ್ಯವ್ವ, ಮಾಡ್ಕೊಂಡ್ ಬರತೇನ, ಆಯ್ತು ಗಪ್ಪ.
ಹಾ, ಮಾಡ್ಕೊಂಡ್ ಬಾ ಯಕ್ಕ, ನಾ ಮನಿ ನೋಡಾತೇನ್ ತಗೋ. ಬಾಯ್ ಬಂದ್ ಮಾಡಾಕ. ಇವ್ರ ಕಡೆ ಏನ ಎಷ್ಟ್ ದುಡ್ಡು ಬಿದ್ದಿರ್ಬೋದು. ಇದು ಒಂದ್ ಎಬ್ಸಿದೆ ಅಂದ್ರ ಇವ್ರಿಗೇನ ಮಾವ್ ಸ್ವಲ್ಪ ಬೈತಾನು, ಬೈಸ್ಕೊಲ್ ಪೆದ್ದ ಎಬ್ಸ್ಕೋತೇನು ಅನ. ಕ್ಯಾಮೆರಾ ಅದು ಇಲ್ಲಲ್ಲ ಎಲ್ಲಿ?
ತಂಗ್ಯವ್ವ.
ಏ ಹಾ, ಏನಾತ?
ಚಾ
ನೋಡಾತೇನ್, ಮನಿ ಚಂದ ಐತ್ಲಾ, ಗಿಡಗಳೆಲ್ಲಾ ಮಸ್ತ್ ಅದಾವ್ ಬಿಡು.
ಎಲ್ಲ ಮಾವ ಹಚ್ಚಾನ, ಮಾವ ಮಾಳಿಗ್ ಹಚ್ಚಾನ.
ತಂಗ್ಯವ್ವ.
ಈ ಬಂದೆ. ಹಾ, ಏನ? ಹಾ, ಬಂದೆ. ಗಪ್ ಗಪ್ ಗಪ್. ಇದೆಲ್ಲ ಏನ್ ಇಟ್ಟಾಳವ ಇಲ್ಲಿ? ಬಾಳೆಹಣ್ಣ, ಲಡ್ಡು. ಅಯ್ಯ, ನಂಗ್ ಭಾಳ ಇಷ್ಟ ಲಡ್ಡು.
ಅವು ತಂಗ್ಯವ್ವ, ಅಯ್ಯ, ನಿಂತ್ಕೊಂಡೆ ಯಾಕ್ ತಿನ್ನತ್ತೀರವ್ವ?
ಅಯ್ಯ, ಏ ತಪ್ಪದವ ಇಲ್ಲ.
ಏ
ಈ ಸಮಸ್ಯೆ ನಮ್ಮ ಮನೆಗ್ ತಗೊಂಡೆವ, ಭಾಳ ಹೊಟ್ಟೆ ಹಸ್ಯಾತೈತ್, ಅದ್ಕ ತಗೊಂಡೆವ. ತಪ್ಪಾಯ್ತವ.
ತಂಗ್ಯವ್ವ, ಅದಕ್ಕೇನು ಆಗುದಿಲ್ಲ, ಬಾ. ಅಷ್ಟೇ ಅಂಜಾತಿ, ಬಾ ಕೂತೀನಿ, ಬಾ ಕೂತೀನಿ, ಬಾ ತಿನ್ ತಿನ್ನವ್ವ ತಿನ್ನ. ನಿಂದ ಮನಿ ಐತೆ ಅಂತ ಹೇಳಲ್ಲ ನಾ ನಿಂಗ, ಕೂಡ.
ನಾ ಎಲ್ಲಿ ಕೊಂಡ್ಲಿ?
ಹಿಂಗ್ಯಾಕ? ಹಿಂಗ್ ಕೂಡ.
ಬೇಡವ, ತೊಳಕೊಂಡ್.
ಬ್ಯಾಡ ಬ್ಯಾಡ ಬ್ಯಾಡ, ಹಿಂಗ್ಯಾಕ ತಂಗ್ಯವ್ವ? ಅಲ್ಲಿ ಮ್ಯಾಲ್ ಕೂತಿನ್ಲ.
ಭಾಳ ಚಲೋ ಆಯ್ತು. ಇಂಥದ್ ನಾವ್ ಎಲ್ಲಿ ತಿನ್ನ.
ಅವು ಎರಡು ಡಬ್ಬ ಮನಿಗೆ ತಗೊಂಡು.
ನಾನು ಮಾವು ಬೈತಾನವ, ನಿಂಗ್ ಬೈಸಾಕ ನಂಗ್ ಭಾಳ ಇದಾಗ.
ಆಕಿನ್ ನೋಡಾಕ ಆಗವತ್ವ ನಂಗೆ. ಎಷ್ಟ್ ಚಲೋ ಹುಡ್ಗಿ, ಎಷ್ಟ್ ನನ್ ತಂಗ್ಯವ್ವ, ಎಷ್ಟ್ ಚಲೋ ಅದಾಳು, ಎಷ್ಟ್ ಶಾಣೆ ಅದಾಳು ಪಾಪ. ಎಲ್ಲ ಹಣ್ಣು ಎಲ್ಲ ಪಾಪ ಹುಡುಗರು ಅದಾವಂತ ಮನ್ಯಾಗ, ಪಾಪ ಅಳಾಕ. ತಗೋ ತಾಟ್ನು ತಗೊಂಡ್ ಹೋಗ್ಲಿ.
ನೋಡುವ, ನಿನ್ ಮನಿಗ್ ಬಂದ.
ತಂಗ್ಯವ್ವ, ಎಲ್ಲ ನಿಂಗ್ ತುಂಬಿ ಕೊಟ್ಟೇನ್ ಚೀಲ ಒಳಗಿದೆಲ್ಲ ಹುಡುಗರು ತಗೊಂಡ್ ಹೋಗುವ.
ಒಂದ್ ಮಾತ್ ಹೇಳಿ. ಒಂದ್ ಮಾತ್ ಹೇಳಿ.
ಏನ್ ಮತ್ತವ್ವ ನಿಂದ ಏನ್ ಮಾತು ಹೇಳ, ಹಂಗ್ಯಾಕ ಹೇಳ.
ನಿನ್ ಮುಗ್ನತ್ ಭಾರಿ ಐತಿ.
ಅವ್ವ, ನನ್ ಮಾವ ಕೊಡ್ಸ್ಯಾನವ್ವ. ನನ್ ಮಾವಗ ಇದ್ರ ಮ್ಯಾಲ ನನ್ ಮಾವಂದ ಬಾಳ ಜೀವ ಇದ್ರ ಮ್ಯಾಲೆ. ಇದು ಎಂತದ ಇದ್ ಗೊತ್ತೈತಿ? ನವಿಲ್ ಐತಿ ಇದ. ನವಿಲಂಗ ಕುಣಿತಾಳೋ ಕುಣಿತಾಳೋ ಅಂತ ನನ್ ಮಾವ. ನನಗ ಮಾವ ತಂದಾನ ಇದ.
ನಾ ನಿಂಗದ್ ಹಾಡೋ ಅಂತ ನಾವಿಬ್ರು ಕುಣಿಯೋನ್ ಬಾಲ.
ಇಲ್ವಾ, ಬ್ಯಾಡ.
ನನ್ ಜೊತೆ ಕುಣ್ಯಾಂಗಿಲ್ ನೀ?
ಬ್ಯಾಡ ತಂಗ್ಯವ್ವ.
ಅಷ್ಟ್ ಗಲೀಜದನ್ನ?
ಮಾವ ಬರ್ತಾನ ನಡಿ.
ಒಂದ್ಸರಿ ಕುಣಿತೇನು.
ತಂಗ್ಯವ್ವ.
ಅಕ್ಕ.
ಚಲೋ ಆತ್ ನೋಡ್, ನಂಗ್ ನೀನ್ ನೋಡಿ ಮನಸ್ ತುಂಬಿತ್ ನೋಡ.
ಅಕ್ಕ.
ಮ್ಯಾಲಿನ ಮ್ಯಾಲ್ ಮ್ಯಾಲಿನ.
ನನ್ ಜೊತೆ ಕುಣಿಲಾಕವ.
ಬ್ಯಾಡವಾ ತಂಗ್ಯವ್ವ.
ನಂಗ್ ಕುಣಿಯೋದಂದ್ರ ಭಾಳ ಇಷ್ಟ.
ಬ್ಯಾಡ, ಮಾವು ಬರ್ತಾನ, ಮಾವು ಅಡಿಗೆ ಮಾಡೋದೈತಿ.
ನನ್ ಜೊತೆ ಕುಣಿಯಂಗಿಲ್ಲ?
ಮಾವು ಬರ್ತಾನವ್ವ.
ಮಾವ ಜೊತೆನು ಕುಣಿ, ನನ್ ಜೊತೆ ಒಂದ ಒಂದ್ಸರಿ ಕುಣಿವ. ನಿನ್ ಜೊತೆ ಕುಣಿದ ನಂಗ್ ಭಾರಿ ಖುಷಿ ಆಗ್ತದ.
ಏನವ್ವ ತಂಗ್ಯವ್ವ, ಕೇಳವಾತ ಕುನಿ ಕುನಿ ಅಂತ ಅನಾತೈತಿ. ಮಾವು ಬರ್ತಾನೀಗ. ಮಾವು ಮೊದ್ಲ ಬಾಳ ಮಿಶಿ ಮಾವು ಬಾಳ ಕಡ್ಕದಾನವ. ಮತ್ತ ತಂಗ್ಯವ್ವ ಕೇಳವಾತು, ಒಂದ ನಿಮಿಷ ಕುಣಿತೇನ್ ನೋಡ್ ತಂಗ್ಯವ್ವ ನಾ, ಮತ್ ಜಾಸ್ತಿ ಇದ್ ಮಾಡಾಕ್ ಹೋಗ್ಬ್ಯಾಡ ನೀ.
Okay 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 okay.
ನನ್ ಜೊತೆ ಕುನ್ಯಾಕ ಒಪ್ಕೊಂಡಿ?
ಹಾ ತಂಗ್ಯವ್ವ, ನಾ ಕುಣಿತೇನೆ ನಿನ್ ಜೊತೆ.
ಚಾಲು ಮಾಡೇ ಬಿಡೋನು.
ಮಾಡೇ ಬಿಡೋಣ ತಂಗ್ಯವ್ವ.
ನಡಿ.
ಕುಣಿತಾಳೋ ಕುಣಿತಾಳೋ ಯವ್ವ, ಕುಣಿತಾಳೋ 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 ತಂಗ್ಯವ್ವ ಕುಣಿತಾಳೋ ಕುಣಿತಾಳೋ ತಂಗ್ಯವ್ವ ಅವ್ವ ಕುಣಿತಾಳೋ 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 ಕುಣಿತಾಳೋ.
ನನ್ನ
ಅವ್ವ, ಮಾವ ಬರ್ತಾನ, ಬ್ಯಾಡಿ, ಸಾಕ್ ಸಾಕ್.
ಇನ್ನೊಂದ್ ಒಂದ್ ನಿಮಿಷ ಕುಣಿ.
ಸಾಕ್ ಸಾಕ, ಮಾವ ಬರ್ತಾನ.
ಮುಗ್ನತ್ ಎಬ್ಸಿದೆ. ಈಗ ಪಟ್ನ ಮನಿ ಖಾಲಿ ಮಾಡ್ತಾನ, ಇಲ್ಲಂದ್ರ ಇಲ್ಲಿ ಗಾಬರಿ ಆಗತ್ತ.
ಮಾವ.
ಮನಿ ಬಿಡ್ತಾನ. ಅಕ್ಕ ಬಾರವ, ಮನಿ ಬಿಡ್ತಾನ ಈಗ. ಸಾಕು, ಮಾವ ಬರ್ತಾನ ಮತ್.
ತಗೋ ಇದ. ಹುಡುಗರಿಗೆ ತಗೊಂಡೋಗ್.
ಹುಡುಗರಿಗೆ ಬ್ಯಾಡವ ನಂಗೆ.
ತಗೊಂಡೋಗ್ ಹುಡುಗರಿಗೆ.
ಬ್ಯಾಡ ಬ್ಯಾಡ.
ತಂಗ್ಯವ್ವ.
ಬ್ಯಾಡ ಬ್ಯಾಡ.
ನನ್ ಶಾನೆ ತಂಗ್ಯವ್ವ ನಂತ ಎಷ್ಟು ಶಾನೆ.
ಪಲ್ಯ ಪಟ್ನ ಮನಿ ಖಾಲಿ ಮಾಡ್ತಾನವ ನಾ.
ಅವ್ ಮಾವ ಬಂದ್ಲಕ್ಕವ. ಅವ್ವ, ಮಾವ ಬಂದಿ.
ಮಾವ ಹೆಂಗ್ ಬಂದ?
ಅವ್ವ, ಮಾವ ಬಂದ್ಲ. ಅವ್ವ, ಚಲೋ ಟೈಮ್ದಾಗ ಬಂದ್ಲಕ್ಕವ.
ಅಯ್ಯೋ ದೇವ್ರ, ನಾ ಹೋಗ್ತೇನ್ ಬಿಡುವ, ಧಾರೆ ಬಿಡ್.
ಮಾವ ಬಂದ ಮಾವ.
ಅಯ್ಯೋ ಇಲ್ಲ, ಅವ ಆ ಕಡೆ, ನಾ ಹೋಗ್ತೇನ್ ಬಿಡ್.
ಹಿಂಗ್ಯಾಕ್ ಬಿದ್ದೇವ ನೀ? ಏ, ಹಿಂಗ್ಯಾಕ್ ಬಿದ್ದಿ?
ವಜನ್ ಆತ್ವ ಎಲ್ಲ.
ಗಪ್ ಗಪ್.
ಮಾವ ಯಾಕ್ ಬಂದೀಗ? ಆ ಬ್ಯಾಗ್ ಎಬ್ಬಸುವ ಬಿಡ್ತೇನ, ಅದ್ ಇಟ್ಕೋ, ಇಲ್ಲೇ ಕೊಡಿ.
ಕೂಡ್ ಕೂಡ್ ಮಾವ
ಏ ಬೇಡ ಬೇಡ, ಏಯ್! ನಡಿ.
ಹೊರಗೆ ಓಪನ್ ಬಿಟ್ಟಾರ ಇವ್ರು. ಕೊಂಡೆಗೆ ಹಾಕಿಲ್ಲಲ್ಲ, ಲಾಕ್ ಹಾಕಿಲ್ಲ, ಓಪನ್ ಬಿಟ್ಟಾರು.
ಹೋಗ್ತೇನ, ಹೋಗ್ತೇನೆ ಹೋಗ್ತೇನೆ. ಏ ಪಲ್ಯ ಮಾರಾಕ ಹೋಗ್ತೇನ್ಲ ನಾ, ಪಲ್ಯ ಮಾರಿದೆ.
ಯಾರು ಬೇನಿ? ಪಲ್ಯ ಮಾರಿ ಒಳಗೆ ಯಾಕೆ, ಮನ್ಯಾಗ ಯಾಕೆ ಬಂದೇನಿ?
ಪಲ್ಯ ಮಾರಾಕ ಬಂದಿದ್ದೆ.
ಅಲ್ಲ, ಪಲ್ಯ ಮಾರ ಹೊರ ಒಳಗೆ ಹೆಂಗ್ ಬರ್ತಾರ? ಏ, ಎಲ್ಲಿದ್ದೇನೆ ಈಗ? ಯಾರಿಗೆ ಓಡಿ ಹೊಂಟವ?
ಮಾವ.
ಅಣ್ಣಾರಿ, ಪಲ್ಯ ಮಾರಾಕ ಬಂದಿದ್ದೆ ರೀ, ಬಿಡ್ರಿ.
ಏ, ಚೀಲದಾಗ ಏನೈತಿ?
ಅವ್ರ ನಿಮ್ ಹೆಂಡತಿ ಕಟ್ ಕೊಟ್ಟಾಳ.
ಏನ್ ಅಡಿಗೆ ಸಾಮಾನ ಏನೈತಿ ಇದು?
ಹಾ, ಊಟದ್.
ಮಾವ ಬಿಡು, ಪಾಪ ತಂಗಿ ಐತಿ.
ಹಂಗ ಇಷ್ಟ ಕಡೆ ಓಡಿ ಹೊಂಟಾಳ ಆಕಿ.
ಇಲ್ಲ
ಹೋಗ್ತೇನೆ ಬೇಡ.
ಹಂಗಲ್ಲ, ಕಾಯಿಪಲ್ಲೆ ಮಾರಕ್ಕೆ ಒಳಗೆ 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 ತಗೊಂಡೇನಿ.
ಅಣ್ಣ ಹೋಗ್ತೇನೆ ರೀ, ಮನ್ಯಾಗ ಹುಡ್ಗೋರ್ ಕಾಯತಾರ ಅಣ್ಣ.
ಬಾ ಒಳಗ್ ಬಾ. ಇಲ್ಲಿ ಒಂದ್ ನಿಮಿಷ ಬಾ, ಒಂದ್ ನಿಮಿಷ, ಒಂದ್ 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 ನಿಮಿಷ.
ಮನ್ಯಾಗ ಹುಡುಗರ್ ಕಾಯತಾರಪ್ಪ.
ಏನ್ ಕಾಯಿಪಲ್ಲೆ ತಗೊಂಡ್ಬಂದಿ ತೋರ್ಸೋಣ.
ಅಣ್ಣ, ಮನಿಗ್ ಹೋಗ್ತೇನೆ ಬಿಡಪ್ಪ.
ಇಲ್ಲ ಮಾವ, ಪಾಪ ಯಾಕೆ ಮಾಡ್ತಿ?
ಅಕ್ಕ ನೀನಾದ್ರೂ ಹೇಳವ.
ಬಾ ಬಾ. ಹ.
ಅಕ್ಕ, ಮನ್ಯಾಗ ಹುಡ್ಗೋರ್ ಕಾಯತಾರ.
ಹೂವಿನಾಗಿಂದ.
ಅವ್ವ.
ಹಾ,
ನಾ ಹೋಗ್ತೇನೆ.
ಸರಿ, ಈಗ ಭಾಳ ನಾಟಕ ಐತಿ ಹೌದಾ?
ಹಾ.
ಹಂಗಲ್ಲ, ಇಂಥ ಕಾಯಿಪಲ್ಲೆ ಮಾಡೋ ಹೋಗ್ಬಟ್ಟ.
ಇದ್ ನನ್ ಚೀಲ ಅಲ್ವಾ? ಇದ್ ಯಾರ್ ಕೊಟ್ರವ? ನಂದಲ್ಲಿದೆ.
ನೋಡ್ತಾ ಇದು ಏನೇನು ಬಿಟ್ಟು ಹೊಂಟಾಳ ಈಗ. ಇಲ್ಲಿ ನಮ್ದು ಇದು ಬುದ್ಧನ ಮೂರ್ತಿ ವಜ್ರದ. ಹಾ, ಮತ್ತೇನೇನು ಸಾಮಾನು?
ಇಲ್ಲ ತಂಗ್ಯವ್ವ.
ಮೂಗಿನ್ಯಾಗ ಬಂಗಾರದ ಮೂಗುಬತ್ತಿ ಇಲ್ಲ, ಬುದ್ಧನ ಮೂರ್ತಿ ವಜ್ರದ ಇಲ್ಲ. ಕಾಯಿಪಲ್ಲೆ ಮಾರಕ್ಕೆ ಮತ್ತ ಅಷ್ಟ ಗಡಬಡಿ ಮಾಡಿ ಓಡಿ ಹೊಂಟಾಳ ಆಕೆ. ಮತ್ತೇನೇನ್ ಸಾಮಾನು ಬಿಟ್ಟ?
ನಾ ಹುಡುಕೊಡ್ತೇನೆ ಅಕ್ಕವ, ನಾ ಹುಡುಕೊಡ್ತೇನೆ, ಇಲ್ಲ ಕೊಡ್ತೇನ್ರಿ.
ಅಂತ ಕೇಳಿ.
ಅಕ್ಕ, ನೀ ಆದ್ರೂ ಹೇಳ, ನಾವ್ ಎಷ್ಟ್ ಕುಣದು ಏನ್ ಮಾಡಿದು, ಇವ್ ನೋಡಿದ್ರ ನಾನು.
ಎಲ್ಲ ತುರುಕು ಮಾಡತ್ತೆ ನಿನಗ. ನೋಡಿದೆ ಡೊಂಗ ನೋಡಿದೆ, ಇವ್ರದ ಸ್ವಾಂಗ ನೋಡಿದೆ. ನೀನು ಮುಗಿನ್ಯಾಗ ಏನ್ ಮುಗಿ ತಕೊಂಡ್ ಈಗ ನೋಡ ನಾ ಹಿಡ್ದೆ ನೋಡಿ, ಇದು ಒಂದೂರಿ ತೊಲಿದ ತಗೊಂಡ್ ಹೊಂಟಿದ್ದಾರೆ ಸಾಮಾನು. ಮತ್ತ ಅದ್ರ ದೇವ್ರ ಮೂರ್ತಿ ಏನಿದೆ?
ಅಕ್ಕ, ನೀನ ಹೇಳ, ನಾ ಇಟ್ಟಿಲ್ಲ ಅದ.
ದೇವ್ರ ಮೂರ್ತಿ ನೋಡಿ, ನೀ ಏನ್ ತಗೊಂಡಾಳ ನೋಡಿದೆ? ನೀ ಏನ್ ಮಾಡಿದ ಮನ್ಯಾಗ ಕೂತ ನೋಡಿದೆ, ಇದು ತಗೊಂಡಾಳ.
ಮಾವ, ಮಾವ.
ಮಾಡಿಲ್ರಿ ಅದ. ಈ ಹೆಂಗಸ ಹಾಕ್ ಹೋಗ್ಕೊಟ್ಟೈತಲ್ಲ.
ಮಾವ, ಬಾ ಇಲ್ಲಿ.
ಹಾ?
ಬಾ.
ಏ ಅಕ್ಕ, ಪೆಟ್ಟದಿ ಏನೇನು ಇದೆಲ್ಲ ಯಾಕೆ ಹಾಕೊಟ್ಟಿ?
ನಾ ಹಾಕಿಲ್ ತಂಗಿ. ಬಾ ಮಾವ, ಇದೇನಾತು ಮಾವ? ಮಾಡ್ಯಾಳ ನೋಡಕಿ.
ನೋಡಿದ ಮೂರ್ತಿ?
ಅಕ್ಕ, ನಾ ಮಾಡಿಲ್ಲ.
ನೋಡಿದೆ.
ನಿನ್ನ ಪೆಟ್ಟದಿ ನೋಡಿದ್ದೆಲ್ಲ.
ನೋಡು ಮೂರ್ತಿ.
ಚೀಲದಾಗ ಎದಕ್ ಹಾಕಿದ್ದೆ?
ಅದ ಹುಡುಗನ ವಾಚಿಯ ನೋಡಿದ, ಆ ಹುಡುಗ ವಾಚಿ ತಗೊಂಡ ಚೀಲ ಹಾಕೊಂಡ ತಗೋ. ಕಾಯಿಪಲ್ಲೆ ಮಾರಕ್ ಬಂದ ಈ ನಮೂನಿ ಸಾಮಾನ್ ತಗೊಂಡ್ ಹೊಂಟಾಳ ಅಂತಂದ್ರ ಇವ್ ಮನ್ಯಾಗ ಒಳಗ್ ಕರ್ಕೊ ಅವ್ರು ಎಷ್ಟು ಎಷ್ಟು ಶಾಣ ಇರ್ಬೇಕು. ನೋಡಿದ ಸಾಂಗ ನೋಡಿದೆ ಇವ್ರದ ಕಾಯಿಪಲ್ಲೆ ಸಾಂಗ ಅಂತ ಹೇಳಿ ನೋಡಿದ ಎಂತ ಕಾಯಿ.
ಹೋಗಿ ಈ ಕಡೆ ಹೋಗ ತಂಗಿ, ಅಕ್ಕ ಅಂತ ಅಕ್ಕ ಈಕಿಂದ.
ಅಕ್ಕ.
ಸರಿ.
ಇದೆಲ್ಲ ಯಾಕ್ ಹಾಕಿದೆ?
ನೋಡಿ.
ಮಾವ.
ತಗೊಂಡಿಲ್ಲ ಇದು.
ಮತ್ ಇದೇ ತುಂಬಿಕೊಂಡ ನೋಡಿದೆ.
ನಾನು ಕೊಟ್ಟಿದ್ದೆ.
ನಿನಗೆ ಬುದ್ಧಿ ಬುದ್ಧಿ ಎಲ್ಲಿದೆ? ಎಲ್ಲಿದೆ ಬುದ್ಧಿ? ಎಲ್ಲಿದೆ? ಇಷ್ಟು ನಿನಗೆ ಎಷ್ಟು ತಾಕೀದು ಮಾಡಿ ನಿನಗೆ ಹೊರಗೆ ತಿರುಗಾಡ, ಒಳಗ್ ಮನ್ಯಾಗ ತೊಗೊಳಕ್ ಹೋಗ್ಬೇಡ. ನೋಡಿ, ಸಾಮಾನ್ಯ ದೋಸ್ತಿ ಮಾಡಿ ಮಾಡಿ ಹೊರಗಿಂದ ಹೊರಗೆ ಕಳ್ಸ್ಕೊಡ್ಬೇಕು ಅವ್ರಿಗೆ. ನಿನಗೇನು ಕಾಯಿಪಲ್ಲೆ ಕಡಿಮೆ ಮಾಡಿದ್ದೆ ನಾ ಎಲ್ಲ ದಿವಸ ತಂದು ಕೊಡಲ್ಲ ನಿನಗೆಲ್ಲ ಏನ್ ಬೇಕೆಲ್ಲ?
ಬೈಬೇಡ ಮಾವ, ನಾನು ಹುಡುಗರಿಗೆ ಏನಿಲ್ಲ ಅಂದಳ.
ನಿನಗೆ ಎಷ್ಟು ವರ್ಷ
ಹುಡುಗರಿಗೆ ಏನು ಇಲ್ಲ ನಾತಾಳ ಮಾವ, ಅದಕ್ಕೆ ಕೊಡ್ನ್ಯೋ.
ನೋಡಿದ್ರೆ ಹುಡುಗರು ಇವೊಂದು ನಾಟಕ ಎಷ್ಟು ಮಾಡ್ಯಾಳ?
ದೇವ್ರ, ಏನು ಗೊತ್ತವ ಇದ?
ಮೂಗುಬಟ್ಟ ಒಂದೂವರೆ ತೊಲಿದ, 4 ತೊಲಿದ ಬಂಗಾರದ.
ಅಯ್ಯೋ ಮಾವ, ಏನೋಪ್ಪ ಇದ?
ಅಂತಕಿಗೆ ಒಳಗ್ ಕರ್ಕೊಂಡಿ.
ಏ ಅಕ್ಕ, ಯಾರಕ್ಕ ಬಿಡ್. ಏ ಹೆಂಗಸ, ಏನ್ ಅಳೋ ನಾಟಕ ಮಾಡ್ಬೇಡ ಇಲ್ಲಿ.
ಅವ್ವ, ಯಕ್ಕ ಯಕ್ಕ ಅಂದಳಿ, ಈಗ ಸರತಾಳ.
ಸಾಮಾನೆಲ್ಲ ಮನ್ಯಾಗ ಅದಾವು.
ಹಲೋ.
ಹಾ, ಪೊಲೀಸ್ ಸ್ಟೇಷನ್ ರೀ, ಬರ್ರಿ. ಇಲ್ಲಿ ಒಂದು ತುಡುಗು ಶಿಕಾರ ಇಲ್ಲಿ. ಇವತ್ತು ಒಂದು ಹೊಸ ಪ್ರಯತ್ನದೊಂದಿಗೆ ನಾವು ನಿಮ್ಮ ಮುಂದ್ಗಡೆ ಬಂದಿದ್ದೀವಿ. ಮನೆ ಹೊರಗಡೆ ಎಷ್ಟೋ ಜನ ಕಾಯಿಪಲ್ಯ ಅಂತ ಅಥವಾ ಪ್ಲಾಸ್ಟಿಕ್ ಸಾಮಾನ್ ಅಂತ, ಪಾತ್ರೆ ಅಂತ, ರಿಪೇರಿ ಅಂತ ಬರ್ತಾ ಇರ್ತಾರ, ಹೋಗ್ತಾ ಇರ್ತಾರ. ಆದ್ರ ಅಂತವ್ರಿಗೆ ನಂಬ್ಕೊಂಡ್ರ, ಅವ್ರ ಒಳಗಡೆ ಮನೆ ಒಳಗೆ ಕರ್ಕೊಂಡ್ರ ಏನೇನ್ ಅನಾಹುತಗಳಾಗ್ತಾವ ಅಂತ ಅನ್ನೋದು ಒಂದು ಸಣ್ಣ ಪ್ರಯತ್ನ ನಾವು ನಿಮ್ಗೆ ತೋರಿಸಿದೀವಿ. ಈ ಪ್ರಯತ್ನದಲ್ಲಿ ಒಬ್ಳು ಕಾಯಿಪಲ್ಯ ಮಾರುವಂತ ಒಂದು ಹೆಣ್ಣು ಮಗಳು ನನ್ನ ಮಗಳು ಆದ ಪಾತ್ರ ಮಾಡಿದಾಳೆ. ಆಮೇಲೆ ಮನೆ ಯಜಮಾನತಿಯಾಗಿ ನನ್ನ ಧರ್ಮ ಪತ್ನಿಯವರು ಪಾತ್ರ ಮಾಡಿದ್ದಾರೆ. ನಮ್ಮ ಧರ್ಮ ಪತ್ನಿಯವರು ಎಷ್ಟು ಬುದ್ಧು ಆಗಿದಾರಲ್ಲ, ಹಂಗೆಲ್ಲ ನೀವು ಬುದ್ಧು ಆಗಕ್ ಹೋಗ್ಬೇಡ್ರಿ. ಅವ್ರೇನ್ ಬುದ್ಧು ಇಲ್ಲ, ಬಟ್ ನಿಮ್ಗೆ ತೋರ್ಸೋ ಸಲುವಾಗಿ ಯಾವ ರೀತಿ ಮಾಡಿದ್ದಾರೆ. ಆಮೇಲೆ ಮಗಳು ಕೂಡ ಅವಳ ಒಂದು ಕಾಯಿಪಲ್ಯ ಮಾಡುವ ವೇಷದಲ್ಲಿ ಬಂದು ಮನೆಯೊಳಗೆ ಇರುವಂತ ಸಾಮಾನುಗಳನ್ನ, ಮನೆಯೊಳಗೆ ಇರುವಂತ ಮುಗ್ಧ ಜನರನ್ನ ಕಂಡು ಎಲ್ಲ ಮೈ ಮೇಲೆ ಇರುವಂತ ಆಭರಣಗಳಾಗಲಿ, ಮನೇಲಿ ಇರುವಂತಹ ಎಲ್ಲ ಬೆಲೆ ಬಾಳುವ ವಸ್ತುಗಳನ್ನಾಗಲಿ ಹೆಂಗ ಅವರು ಕದೀತಾರ ಅನ್ನೋಂಥದ್ದು. ಅಂದ್ರೆ ಯಾರಿಗೂ ಒಳಗಡೆ ತೊಳಕ್ ಹೋಗ್ಬೇಡ್ರಿ ದಯವಿಟ್ಟು. ಅವ್ರ ಏನಾದ್ರು ನೀರ್ ಕೇಳಿದ್ರ ನೀರಲ್ಲಿ ಹೊರಗಿನ ಹೊರಗೆ ಕೊಡ್ರಿ. ಅವ್ರಿಗೆ ಏನಾದ್ರು ಕೇಳಿದ್ರೆ ಮಾಹಿತಿ ನಿಮಿತ್ತ ಮಾಹಿತಿ ಕೊಡ್ರಿ, ಇಲ್ಲಂತಂದ್ರೆ ಒಳಗಡೆ ಮಾತ್ರ ತೊಳಕ್ ಹೋಗ್ಬೇಡ್ರಿ. ಓಕೆ.
ನಮ್ಮ ಪ್ರಯತ್ನ ನಿಮ್ಗೆ ಇಷ್ಟ ಆಗೈತಲ್ಲ, ನೋಡಿದ್ರಲ್ಲ, ಕಾಯಿಪಲ್ಯ ಮಾರವಳಿಗೆ ಕರ್ಕೊಂಡ ಯಕ್ಕ ತಂಗಿ ಅನ್ಕೋತ ಏನೇನ್ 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 ಎಲ್ಲರಿಗೂ ಒಂದ್ ಮಾದರಿ ಆಗ್ಲಿ ಅಂತ ಹೇಳಿ ನಾವ ಇದು ಒಂದ್ ಕಿರು ಚಿತ್ರ ನಿಮ್ ಸಲುವಾಗಿ ತಗೊಂಬಂದಿದೀವಿ. ಇದೇ ರೀತಿ ನಿಮ್ ಕಿರು ಚಿತ್ರಗಳು ಬೇಕಾಗಿದ್ದು ಅಂದ್ರೆ ನೀವ್ ಏನ್ ಮಾಡ್ಬೇಕು? ನಮಗ ಕಮೆಂಟ್ ಮಾಡ್ಬೇಕು,
ಸಪೋರ್ಟ್ ಮಾಡ್ರಿ. ಆಮೇಲೆ ಸಾಂಗ್ಲೀಸ್ ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸ್ನೇಹಿತರಲ್ಲಿ ಹಂಚ್ಕೊಳ್ರಿ.
ನಿಮ್ ಸಲುವಾಗಿ ಕಿರು ಚಿತ್ರಗಳು ನಾವ ತಗೊಂಡ್ ಬರ್ತೀವಿ.
ಮತ್ತೆ ಭೇಟಿ ಆಗ್ತಾ ಇರ್ತೀವಿ ನಿಮಗೆ.
ನೀವೆಲ್ಲ ಕಾಯ್ತಾ ಇರ್ತೀರಿ ಅಂತ ಗೊತ್ತದ.
ತಪ್ಪಾಗಿತ್ತಂದ್ರ ಕ್ಷಮಿಸಿ.
ಕಿರು ಚಿತ್ರ ನೋಡಿ ಸಲುವಾಗಿ ನಮ್ ಕಡೆಯಿಂದ ಬಹಳಷ್ಟು ಧನ್ಯವಾದ ನೋಡಿ.